ನಿಖಿಲ್ ಕುಮಾರಸ್ವಾಮಿ ಹೆಸರಿಗೆ ಬಂತು ಮಂಡ್ಯ ಸಂಸದ ಬೋರ್ಡ್. ರಾಜ್ಯದಲ್ಲಿ 28 ಕ್ಷೇತ್ರಗಳಲ್ಲಿ ಲೋಕಸಭೆ ಚುನಾವಣೆ ನಡೀತಾ ಇದ್ರು ಯಾವ ಕ್ಷೇತ್ರಕ್ಕೂ ಸಿಗದ ಪ್ರಚಾರ ಮತ್ತೆ ಮನ್ನಣೆ ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಸಿಕ್ಕಿದೆ. ಗುರುವಾರ ಮತದಾನ ಪೂರ್ಣಗೊಂಡ ಬಳಿಕವಷ್ಟೇ ಈಗ ಬೇರೆ ಕ್ಷೇತ್ರಗಳತ್ತ ಎಲ್ಲರ ಗಮನ ಹರಿತಾ ಇದೆ. ಹಾಗಂತ ಮಂಡ್ಯದೆಡೆಗಿನ ಕುತೂಹಲ ಕಡಿಮೆಯಾಗಿಲ್ಲ. ಮತ ಎಣಿಕೆಗೆ ಇನ್ನೂ ಒಂದ್ ತಿಂಗಳು ಬಾಕಿ ಇದೆ. ಅಲ್ಲಿವರೆಗೂ ಮಂಡ್ಯದ ಬಿಸಿ ಆರೋದಿಲ್ಲ. ಮಂಡ್ಯದಲ್ಲಿ ಯಾರು ಗೆಲ್ತಾರೆ ಅನ್ನೋ ಲೆಕ್ಕಾಚಾರಗಳು ತೀವ್ರವಾಗಿದೆ. ಮುಖ್ಯಮಂತ್ರಿ ಎಚ್‌ಡಿ ಕುಮಾರಸ್ವಾಮಿ ಅವರು ತಮ್ಮ ಮಗ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಗೆಲ್ಲಿಸಲೇಬೇಕು ಅಂತ ಪಣ ತೊಟ್ಟು ಮಂಡ್ಯದಲ್ಲಿ ಬಿರುಸಿನ ಪ್ರಚಾರ ನಡೆಸಿದ್ದಾರೆ. ಇದು ಅವರ ಪಾಲಿಗೆ ಅತ್ಯಂತ ಪ್ರತಿಷ್ಠೆಯ ಚುನಾವಣೆ. ಹಾಗಂತ ಅವ್ರಿಗೆ ಮಂಡ್ಯದಲ್ಲಿ ಗೆಲುವು ಸುಲಭ ಅಲ್ಲ. ಅವರ ಎದುರು ಇರೋದು ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತಿರುವ ಸುಮಲತಾ ಅಂಬರೀಶ್. ಅವ್ರಿಗೆ BJP ಯ ಬೆಂಬಲ ಸಿಕ್ಕಿದೆ. Congress ನ ಅತೃಪ್ತ ಮುಖಂಡರು ಕೂಡ ಅವರೊಂದಿಗೆ ಕೈ ಜೋಡಿಸಿದ್ದಾರೆ. ಹೀಗಾಗಿ ಇಲ್ಲಿ ನಿಕಟ ಪೈಪೋಟಿ ಇದೆ. ಆದ್ರೆ JDS ಕಾರ್ಯಕರ್ತರು ಈಗಾಗಲೇ ಸಂಭ್ರಮಾಚರಣೆ ಶುರು ಮಾಡಿಕೊಂಡಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಗೆಲುವು ನಿಶ್ಚಿತ ಅಂತ ಖುಷಿ ಪಡ್ತಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರು ಈಗಾಗಲೇ ಅಲ್ಲಿ ಕಚೇರಿ ಶುರು ಮಾಡೋಕೆ ಜಾಗ ಹುಡುಕ್ತಿದ್ದಾರೆ ಅಂತ ಹೇಳಲಾಗಿದೆ. ಇದರ ನಡುವೆನೆ ಅಭಿಮಾನಿಗಳು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಅವರ ಹೆಸರಿನ ಒಂದು ಬೋರ್ಡ್ ಅನ್ನ ಕೂಡ ಬರೆಸ್ಬಿಟ್ಟಿದ್ದಾರೆ. JDS ಬೆಂಬಲಿಗರು ಇದನ್ನ ನೋಡಿ ಸಂಭ್ರಮಿಸ್ತಿದ್ರೆ ಸುಮಲತಾ ಅಂಬರೀಶ್ ಬೆಂಬಲಿಗರು ಅದನ್ನ ಲೇವಡಿ ಮಾಡಿದ್ದಾರೆ. ಚುನಾವಣಾ ಪ್ರಕ್ರಿಯೆ ನಡೆದು ಒಂದಿನದಲ್ಲೇ ನಿಖಿಲ್ ಹೆಸರಿನಲ್ಲಿ ಫಲಕ ತಯಾರಾಗಿದೆ. ಮತ ಎಣಿಕೆಗೆ ಇನ್ನೂ ಒಂದ್ ತಿಂಗಳು ಬಾಕಿ ಉಳಿದಿದೆ. ಫಲಿತಾಂಶ ಬರೋ ವೇಳೆಗೆ ಇನ್ನು ಯಾವ್ಯಾವ ಘಟನೆಗಳು ನಡೆಯಲಿವ್ಯೋ ಕಾದ್ ನೋಡ್ಬೇಕು. ಶ್ರೀ ನಿಖಿಲ್ ಕೆ ಸಂಸದರು, ಮಂಡ್ಯ ಲೋಕಸಭಾ ಕ್ಷೇತ್ರ ಹೀಗಂತ ಬರೆಯಲಾಗಿರುವ ಒಂದು ಬೋರ್ಡ್ ಅನ್ನ ಅಭಿಮಾನಿಯೊಬ್ರು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಗಿಫ್ಟ್ ಆಗಿ ಕೊಟ್ಟಿದ್ದಾರೆ. ಈ ಫಲಕದ ಚಿತ್ರವನ್ನ JDS ತನ್ನ ಫೇಸ್ಬುಕ್ ಅಕೌಂಟ್ ಅಲ್ಲಿ ಹಂಚಿಕೊಂಡಿದೆ. ಇನ್ನು ಒಂದ್ ಕಡೆ ನಿಖಿಲ್ ಹೆಸರಿನಲ್ಲಿ ಬೋರ್ಡ್ ರೆಡಿ ಇದ್ರೆ, ಆ ಕಡೆ ಸುಮಲತಾ ಅಂಬರೀಶ್ ಅವರ ಬೆಂಬಲಿಗರು ನಿಖಿಲ್ ಹೆಸರಿನ ಜಾಗದಲ್ಲಿ ಸುಮಲತಾ ಅವರ ಹೆಸರನ್ನ ಬರೆದಿದ್ದಾರೆ. ಫಲಕವನ್ನ ಎಡಿಟ್ ಮಾಡಿ ಅದರಲ್ಲಿ ಶ್ರೀಮತಿ ಸುಮಲತಾ ಅಂಬರೀಶ್ ಸಂಸದರು, ಮಂಡ್ಯ ಲೋಕಸಭಾ ಕ್ಷೇತ್ರ ಅಂತ ತಿದ್ದಿರುವ ಫೋಟೋವನ್ನ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡಲಾಗಿದೆ. ಅದಕ್ಕೆ ಹಿರಿಯರು ಗಾದೆ ಮಾತ್ ಮಾಡ್ಕೊಂಡಿರೋದು, ಕೂಸು ಹುಟ್ಟೋ ಮುಂಚೆ ಕುಲಾವಿ ಹೋಲ್ಸಿದ್ರಂತೆ, ಹಂಗಾಯ್ತು ಇವ್ರ ಕತೆ. ಈ ತರ ಕೂಡ ಎಷ್ಟೋ ಜನ ಕಮೆಂಟ್ ಮಾಡ್ತಿದ್ದಾರೆ. ಇದೇ ರೀತಿ ಅನೇಕರು JDS ಅಭಿಮಾನಿಗಳ ಆತ್ರವನ್ನ ವ್ಯಂಗ್ಯ ಮಾಡಿದ್ದಾರೆ. ಒಮ್ಮೆ ನಿಖಿಲ್ ಗೆದ್ರೆ ನಿಖಿಲ್ ಎಲ್ಲಿದ್ಯಾಪ್ಪ ಅಂತ ಅಣಕ ಆಡ್ತದ ಹುಚ್ಚು ಕಮಂಗಿಗಳು ಎದೆ ಬಡ್ಕೊಂಡು ಸಾಯ್ತಾರೆ ಅಂತ JDS ಅಭಿಮಾನಿಯೊಬ್ರು ಕಮೆಂಟ್ ಮಾಡಿದ್ದಾರೆ. JDS ಅಭಿಮಾನಿಗಳಿಗೆ ಈ ಬೋರ್ಡ್ ಸಂತೋಷ ಕೊಟ್ಟಿದೆ. ಈ ಫೋಟೋಗೆ ಅವ್ರೆಲ್ಲರೂ ಸೂಪರ್ ಅಂತಿದ್ದಾರೆ. ಆದ್ರೆ ಫಲಿತಾಂಶ ಬರೋಕ್ಕೂ ಮುಂಚೆ ಈ ರೀತಿ ಸಂಸದರು ಅಂತ ಬೋರ್ಡ್ ಹಾಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ನೀವೇ ಹೇಳಿ.